ಬಂಧದ ರೊಕ್ಕ ಎಲ್ಲ ತಗೊಂಡಿವ್ರು ಅಣ್ಣ ತನ್ನ ಹೆಂತಿಗೆ ಬಂಗಾರ ಪದಕ ಮಾಡ್ಸ್ಯಾನಂತ ನೀವು ಇದ್ದಿದ್ಲಾಗಿ ಪದಕದ ಕಡೆ ಬಹಳ ಲಕ್ಷ ಕೊಡಕ್ಕೆ ನಾನು ನೋಡ್ಬೇಕಂತ ಮಾಡಿದ್ನೇ ಸಿಕ್ಲಿರಿ ಅದು ಎಲ್ಲ ನೀ ಅಂಟಗಾಲ ಹಾಕತ್ತ ಇನ್ನೊಂದು ವಿಚಾರ ಇರು ಬರೋ ಸಾಲ ಎಲ್ಲ ಇವ್ ತಲೆ ಮೇಲೆ ಒರ್ಶ್ಯಾನಂತ ಇವ್ರ ಅಣ್ಣ ಅಂಟಮ್ರು ಅಂಥಂಬ್ರಿಗೆ ಮೋಸ ಮಾಡ್ಕೊಳ ಹಿಂಗಾದ್ರೆ ಕಾಲ ಕಾಲಕ್ಕೆ ಮಳಿ ಬೆಳೆ ಹೆಂಗೆ ಆಗ್ತವ ಏನ ನೀ ಪುಣ್ಯವಂತರ ಮೂರ ನಮ್ಮ ಊರಾಗ ಹುಟ್ಟಿರ್ರಿ ಅಂತೇಳಿ ಬರಗಾಲದಾಗ ಮಳೆ ಆಯ್ತು

ಹೋಗಿ ನನ್ನ ನಡೆದಾಡೋ ದೇವ್ರ ಮ್ಯಾಗ ಹಣಿ ಹಾಕಿದೆ ವಿಷ ಇದು ನಿಮ್ಮನ್ನಿದ್ರಿ ನಮ್ಮನ್ನಿದು ಹುನ್ರಿ ಏನದು ಇದು ನಿಮ್ಮ ಅಣ್ಣ ಏನ್ ಮಾಡಿದ ನಿಮ್ಮ ಒಯ್ನಿಗೆ ಬಂಗಾರ ಪದಕ ಕೊಡಿಸಣ ಅಂತ ಅಟ್ಟ ಅಲ್ಲ ಆರು ತೊಲಿ ಬಂಗಾರ ತಾಳಿ ಮಾಡಿಸಣ ಅಂತ ಹಚ್ಚೋದು ಹಚ್ತೀವಿ ಅಡಿಗೆ ಮನಿ ಯಾಕೆ ಬಿಡ್ಬೇಕು ಅದು ಹಿಡ್ದು ಹಚ್ಚಬೇಕು ಹ್ಮ್ ಅದು ಬಿಡ್ರಿ ಅವ್ರ ದುಡ್ದಾರ ಕೊಡಿಸ್ಯಾರ ಕಬ್ಬು ಸುಟ್ಟೈತೆ ಅಂತೇಳಿ ಊರಾಗ ಸುಳ್ಳಿ ಅಭಿಷಾನ ಆಸ್ತಿ ಅಂತಸ್ತು ಅವನ ಹೆಸರಲ್ಲಿ ನಿಮ್ಮ ಹೆಸರಲ್ಲಿ ಹಚ್ಚದ ಏನ್ರಿ ಸಣ್ಣವನಿಗೆ ಹಿಂದ ನ್ಯಾಯ ಕೆಮ್ಮತ್ತಿಲ್ಲ ಇವನಿಗೆ ಒಂದ್ ಬೆನ್ನಿ ಇನ್ನೊಂದ್ ಕಣ್ಣಿಗೆ ಸುಣ್ಣ ಹ ನಿಮ್ ನೀವು ಸಾಲಿ ಕಲ್ತಿಲ್ಲ ನಾ ಮನೆಗೆ ದುಡ್ದಿಲ್ಲ ಏನ್ ಆ ಮನೆಗ್ ಹುಟ್ಟಿಲ್ಲ ಏನ್ ಅಣ್ಣ ಕೂದಿಲ್ಲ ಅದಕ್ಕೂ ಇದು ನ್ಯಾಯ ನಾವು ಒಪ್ಪಂಗಿಲ್ಲ ನಾವು ಒಪ್ಪಂಗಿಲ್ಲ ನೋಡಪ್ಪ ತಮ್ಮ ನೀ ಏನಾರು ಊರ್ ಹಾಕೋ ಅಂದ್ರೆ ಮಾಡಿದ ಮೋಸ ನಮ್ಮಣ್ಣ ಅದು ಅಂತ ಧರ್ಮ ಬೆಲ್ಲ ಇಟ್ಟು ಕರಳಿಗೆ ಕತ್ರಿ ಮಾತ್ರ ಸುಮ್ನೆ ಬಿಡಂಗಿಲ್ಲ ಹಿಂಗ್ ಬಿಡಕ್ ಬರ್ತತ್ರಿ ಇರ್ವಿ ಅಂತ ಇರ್ವಿಗ್ತತಿ ಮನುಷ್ಯರು ಹೊಟ್ಟಿಗೆ ಅನ್ನ ತಿಂತೀರಿ ಅಷ್ಟು ಗೊತ್ತಾಗಲ್ಲ ನೀವು ಹೊಟ್ಟಿಗೆ ಅನ್ನ ತಿಂತೀರಿ ನೀವು ಮನುಷ್ಯರು ಗೌಡ್ರು ಹೊಟ್ಟಿಗಿ ಈಗ ಪಿಜ್ಜಾ ಬರ್ಗರ್ ಅಂದ್ರೆ ಅದು ಬಾಕ್ಸ್ ದೊಡ್ಡದಾಗಿತ್ತಲ್ಲ ಸಣ್ಣ ಮಾಡಕ್ ಹೋದ್ನಿ ಎಸ್ ಗೌಡ್ರು ಏನು ತಿಂತಾರ ಅವ ಇಲ್ಲಿಲ್ಲ ಇಲ್ಲಿ ಬಿಡ ಗೌಡ್ರಿ ಇದಕ್ ನೀವೇ ಬಂದ ದಾರಿ ತೋರಿಸಬೇಕು ನಾನು ಹೇಳಿದ ಕೇಳ್ತಾರ ಖಂಡಿತ ಬಗಲು ಏನಿಲ್ಲ ಒಂದು ಚಿಕ್ಕದ ಸುಳ್ಳು ಹೇಳ್ಬೇಕು ಸುಳ್ಳ ಏನಂತ ಗೌರಿಶಾ ಒಳಗಡೆ ಹೋಗಿ ಫೈಲು ಬಾಕ್ಸ್ ಎರಡು ತೆಗೆದುಕೊಂಡು ಏನಿಲ್ಲ ಕಬ್ಬು ಸುಟ್ಟಿರೋ ಸುದ್ದಿ ನನ್ನ ಸ್ನೇಹಿತರು ನನಗೆ ಫೋನ್ ಮಾಡಿ ಹೇಳಿದ್ರು ಹಾಗೆ ಬರ್ಬೇಕಾದ್ರೆ ತಹಶೀಲ್ದಾರ್ ಆಫೀಸ್ಗೆ ಹೋಗಿದಂತ ಫಾರ್ಮೆಟ್ ತಂದಿದ್ದೀನಿ ಇದ್ರ ಮೇಲೆ ಅಣ್ಣ ಮತ್ತು ಅತ್ತಿಯಮ್ಮ ಎರಡ ಸಹಿ ಮಾಡಿದ್ರೆ ಕಬ್ಬು ಸುಟ್ಟುದಕ್ಕೆ ಸರ್ಕಾರದಿಂದ ಹತ್ತು ಲಕ್ಷ ರೂಪಾಯಿ ಪರಿಹಾರ ಅಂತ ಹೇಳಿದ್ರು ಅಷ್ಟೇ ಹೇಳಿ ಸಹಿ ಮಾಡಿಸ್ಕೊಂಡು ಬಾಂದ್ರಿ ಮದುವೆ ಮಾಡ್ತೀರಿ ಹುಟ್ಟೇನಿ ಇಲ್ಲ ಇನ್ನೊಂದು ವಿಚಾರ ನಿಮ್ಮನಿಗೂ ನನಗೂ ಬಹುದಿನಗಳಿಂದ ಒಂದು ವ್ಯವಹಾರ ಇದೆ ನಿಮ್ಮ ಕೆಲವು ದಿನಗಳ ಹಿಂದೆ ನನಗೊಂದು ಉಡುಗೊರೆ ಕೊಟ್ಟು ಹೋಗಿದ ಕೊಟ್ಟಿರೋ ಉಡುಗೊರೆಯ ನಾನು ಬಹಳಷ್ಟು ದಿನ ಇಟ್ಕೊಳ್ಳೋನಲ್ಲ ಕೊಡುವಾಗ ಅದಕ್ಕೆ ಸ್ವಲ್ಪ ಸೇರಿಸಿ ಕೊಡೋ ಜಾಯಮಾನ ಇದನ್ನ ತೆಗೆದುಕೊಂಡು ಹೋಗಿ ನಿಮ್ಮಣ್ಣನಿಗೆ ಮುಟ್ಟಿಸ್ತೀರ ಗೌಡ್ರಿ ನೀವು ಮಣ್ಮಿ ಮಾಡಬಾರ್ದು ಆಜ್ಞೆ ಮಾಡಬೇಕು ಯಾಕಂದ್ರೆ ಹೆಣ್ಣು ಕೊಟ್ಟು ಮಾಮ ಕಣ್ಣು ಕೊಟ್ಟ ದೇವರಿದ್ದಂಗಂತ

ಯಾಕ ಮತ್ತೆಲ್ಲ ತುದ್ದು ಮದ್ವಿ ಮತ್ತ್ ನನ್ಗೆ ಹೆಂಗಾರ ಕರ್ಚೆ ಇಲ್ಲಿ ಏನ್ ಸುದ್ದ ಆಕತಿ ಇದೆಲ್ಲ ಸುಳ್ಳ ಸುಳ್ಳಾ ನಿನಗ ಕೊಟ್ಟ ಮದುವೆ ಮಾಡ್ತೀನಿ ಇಷ್ಟು ಮಂದಿ ನಡು ಮಾತು ಕೊಡ್ತೀನಿ ನಿನಗ ಕೊಟ್ಟು ಮದುವಿ ಮಾಡ್ತೀನಿ ಅಮ್ಮ ಈ ಮಾತು ತತ್ತೇವಿ ಎಲ್ಲ ಕೋಳಿ ತತ್ತಿ ಅಲ್ಲ ಮನೆಯಾಗ ಒಂದ್ ಮಾತು ಕೊತ್ತಂದ್ರೆ ಇದನ್ನ ಕೊತ್ತಂಗ ಏ ಕೈ ಇಲ್ಲಿ ಯಾಕ ತೆಗ್ಯದ್ನ ಆಕಿತೈತಿ ಇಲ್ಲ ಅನ್ಕೊಂಡೀ ನಿನಗ ಕೊಟ್ಟ ಮದುವಿ ಮಾಡ್ತೀನಿ ಅದು ಮೂರು ಎಕರೆ ಜಮೀನ್ ನಿನಗ ಹಾ ಹ್ಮ್ ಒಂದು ಚಿಂತೆ ಚಿಂತಿಕೆ ಆಗಬೇಕತ್ತತಿ ನಾ ನಸಿಕನ ಒಂದು ಕನಸು ಬಿದ್ದಿತ್ತು ಏನಂತ ಅವ್ರಿಬ್ರದ್ದು ಮದುವೆ ಆಗಿತ್ತು ಅವರಿಬ್ಬರು ಮದ್ವೆ ನಾನು ಓದಿದ ಅಲ್ಲ ತರೋದೇ ನೆಸಿಕ ಕನಸು ಕರಿ ಆಗೋದಿಲ್ಲ ಗೌರಿ ಅವ್ರ ಮನಿಗೆ ಹೋಗ್ ಧರ್ಮ ನನ್ನ ತಮ್ಮದಾನ ನನ್ನ ತಮ್ಮದಾನ ಅಂತ ಹಾರಾಡ್ತಿದ್ಯಲ್ಲ ನೋಡು அதே நின் தம்ம இவத்த நின் மனை எங்களக்க வந்தன ஆதிர நின் தம்ம நாகி அல்ல நான் நமனே சாக்கும் நாயாகி அத்தியமா சென்னாகி தியரமா हाँ पा ನಾನು ಚೆನ್ನಾಗಿದ್ದೀನಿ ನೀನ್ ಹೇಗಿದೆಯೋ ನಾನು ಚೆನ್ನಾಗಿದ್ದೀನಿ ಅಣ್ಣ ಇಲ್ಲಿ ಕಾಣ್ತಾನೆ ಇಲ್ಲ ಅಣ್ಣ ತೋಟಕ್ಕೆ ಹೋಗಿದ್ದಾರೆ ಇನ್ನೇನು ಇಷ್ಟ ನೋಡಾಗ ಅವರೇ ಬಂದ್ಬಿಟ್ರು ಇದೀಗ ತಾನೇ ಬಂದ ಚೆನ್ನಾಗಿದೆಯಾ ನಾನ್ ಚೆನ್ನಾಗಿದ್ದೀನಪ್ಪ ನೀನು ಚೆನ್ನಾಗಿದೆಯಾ ನಾನು ಚೆನ್ನಾಗಿದ್ದೀನಿ ಯಾಕಣ್ಣ ನಮ್ಮ ಹೊಲದಾಗಿನ ಕಬ್ಬು ಸುಟ್ಟೋದ್ ವಿಷಯ ನನಗೆ ಯಾಕಣ್ಣ ತಿಳಿಸ್ಲಿಲ್ಲ ಆದರೂ ಆ ವಿಷಯ ನಿನಗೆ ಹೇಳಿದ್ರೆ ಎಲ್ಲಿ ನಿನಗೆ ಓದೋಕೆ ತೊಂದರೆ ಆಗತ್ತೆ ಅಂತ ಹೇಳಿಲ್ಲ ಹೋಗ್ಲಿ ಈ ವಿಷಯ ನಿನಗೆ ಯಾರಪ್ಪ ಹೇಳಿದ್ರು ನನಗಡೆ ನನ್ನ ಸ್ನೇಹಿತರು ಫೋನ್ ಮಾಡಿ ತಿಳಿಸಿದ್ರಣ್ಣ ನಿಮ್ಮ ಹೊಲದಾಗಿನ ಕಬ್ಬು ಸುಟ್ಟು ಹೋಗಿತ್ತು ಅಂತ ಹೇಳಿ ಅದಕ್ಕೆ ನಾನು ಡೈರೆಕ್ಟ್ ತಹಶೀಲ್ದಾರ್ ಆಫೀಸ್ಗೆ ಹೋಗಿ ಮುಖ್ಯಮಂತ್ರಿಯವ್ರಿಗೊಂದು ಅರ್ಜಿ ಬರೆದಿದ್ದೀನಿ ಸುಟ್ಟು ಹೋದ ಕಬ್ಬಿನ ಬೆಳೆಗೆ ಪರಿಹಾರ ಕೊಡ್ರಿ ಅಂತ ಈ ಅರ್ಜಿಗೆ ಅತಿಗೆ ನೀನು ಎರಡೆರಡು ಸಹಿ ಮಾಡಿದ್ರೆ ಆದಷ್ಟು ಬೇಗ ಪರಿಹಾರ ಬರುತ್ತೆ ಅಂದರೆ ಸುಟ್ಟು ಹೋದ ಬೆಳೆಗೆ ಪರಿಹಾರ ಸಿಗತ್ತಾ ನಿಜವಾಗ್ಲೂ ಸಿಗತ್ತ ಆದರೆ ಇಬ್ರು ಎರಡೆರಡು ಸಹಿ ಮಾಡಬೇಕು ಸಹಿ ಮಾಡ್ತೀರಾ ಖಂಡಿತ ಸಹಿ ಮಾಡ್ತೀವಪ್ಪ ಬಡತನದಲ್ಲಿ ಒದ್ದಾಡ್ತೀರೋ ನಮಗೆ ಆ ದೇವ್ರ ದೈಯಿಂದ ಪರಿಹಾರ ಸಿಗುತ್ತೆ ಅಂದೆಲ್ಲ ಖಂಡಿತ ಸಹಿ ಮಾಡ್ತೀವಿ ಆದಷ್ಟು ಬೇಗ ಪರಿಹಾರ ನಿನ್ನ ಅಕೌಂಟ್ಗೆ ಬರುತ್ತೆ ಒಂದೆರಡು ನಿಮಿಷ ಒಳಗಡೆ ಹೋಗ್ರು ಎಸ್ಸೆಯೋ ನನ್ನ ಮೈದನ ಎಷ್ಟೊಂದು ಶಾಣೆ ಆಗಿದ ಬೆಂಗಳೂರಿಗೆ ಕಳಿಸ್ತವ್ರನ್ನ ಓದಕ್ಕೆ ಕಳಿಸ್ತವ್ರನ್ನೆಲ್ಲ ಹಾಳಾಗ್ತಾರಂತ ನೀವು ಹೇಳ್ತಿದ್ರಿ ಆದ್ರ ಇವತ್ತು ನೋಡು ನಿಮ್ಮ ಮರ್ಯಾದೆನೇ ಕಾಪಾಡಿದ ಸಾವಿತ್ರಿ ನನ್ನ ತಮ್ಮನ ವಿದ್ಯಾಗೋಸ್ಕರ ಎಷ್ಟೊಂದು ಕಷ್ಟಪಟ್ಟೆ ಆದರೆ ಇವತ್ತು ನನ್ನ ತಮ್ಮ ಬುದ್ಧಿವಂತ ವಿದ್ಯಾವಂತ ನಾನು ಕನಸುಕಂಡದ್ದೆ ನನ್ನ ತಮ್ಮ ಈ ಊರಿಗೆ ಡಾಕ್ಟ್ರಾಗಿ ಬಂದುಬಿಟ್ರೆ ಆ ಸಂತೋಷ ಮುಂದೆ ಯಾವ ಸಂತೋಷನೂ ಮೈಗರ ಏನಪ್ಪಾ ಇದು ಸಿಗರೇಟು ಆದರೆ ನೀನು ನೀನು ಈ ತರ ಚಟ ಮಾಡೋದ ಇದು ನಿನಗೆ ಒಳ್ಳೇದಲ್ಲ ಸಿಗರೇಟ್ ಚೆದ್ದು ಒಳ್ಳೇದಲ್ಲ ಅಂತ ಯಾವನ ಮಗ ಹೇಳಿದ ಏ ಧರ್ಮ್ಯ ಏನ್ ಮಾಡಿದೆ ನೀನು ನಮ್ಮ ಲಗಿನ ಕಬ್ಬು ಸುಟ್ಟು ಹೋಯ್ತ ರಾತ್ರೋ ರಾತ್ರಿ ಕಬ್ಬನ್ನ ಕಡಿದು ಫ್ಯಾಕ್ಟ್ರಿ ಕಳಿಸಿ

ನಾನು ನಿನ್ನ ಮ್ಯಾಗ ತೋರಿಸಿದ್ದಿಲ್ಲ ನಾನು ಕೈ ತುತ್ತು ಮಾಡಿ ಉಡಿಸಿ ಬೆಳೆಸಿ ತೊಟ್ಟವ್ನ ಮಾಡೋಳು ನಾನು ಇತ್ತು ಏನು ತಾಯಿಗೆ ಕೊಟ್ಟ ಕಾಣಿಕೆ ಮಿಟ್ಟಕ್ಕಿಲ್ಲಾಣಿ ಅಂತ ಮಾತಾಡ್ತಿದೆಯೇ ಆಹಾ ಮಾಡು ನಾಟಕ ನೋಡು ನಿನ್ನ ಹೊಟ್ಟ್ಯಾಗ ಮಕ್ಳು ಹುಟ್ಟಿದ್ರ ನನ್ನ ಮ್ಯಾಗರೋ ಪ್ರೀತಿ ಕಡಿಮೆ ಮಕ್ಕೈತಿ ನೀವು ಮಕ್ಳು ಹಾಡಿದು ಬಿಟ್ರೆ ನೀವು ಮಕ್ಕಳ ಹಡಿದು ಬಿಟ್ಟಿದ್ದು ನನ್ನ ಮ್ಯಾಗರ ಪ್ರೀತಿ ಕಡಿ ಮಕ್ಕಳ ಮಕ್ಕಳ ಕೊಡೋ ಗಂಡುಸ್ತನ ಆಣಿದ ಗಂಡನ ತಕ್ಕಿಲ್ಲ ಗೊತ್ತ ಬಾಯ ನಾನು ನಿನ್ನ ಒಡ ಹುಟ್ಟಿದ ನನಗೆ ನನಗೆ ಗಂಡಸ್ತನ ಬಗ್ಗೆ ಹೇಳ್ತಿ ಹೌದು ಗಂಡುಸ್ತನ ಇಲ್ಲದ ಶಂಡನ ನಮಗೆ ಆಣಿ ನಾವು ಅವನು ನನ್ನ ಒಡೆ ಹುಟ್ಟಿದ ತಮ್ಮ ನನ್ನ ಮೇಲೆ ಕೈ ಮಾಡಿದಾನೆ ಬೇರೆ ಯಾರಾದ್ರ ಮೇಲೆ ಕೈ ಮಾಡಿದಾನೆ ಇಲ್ಲಬ್ಬ ಮಳ್ಳಿ ಮಳ್ಳಿ ಮಂಚಕ್ಕೆಷ್ಟು ಕಾಲು ಅಂದ್ರೆ ಮೂರು ಪ್ಲಸ್ ಒನ್ ಅಂದಂತೆ ಒಬ್ಬರು ಅತ್ತಂಗ್ ಮಾಡೋದು ಒಬ್ರು ಕರದಂಗ್ ಮಾಡೋದು ಏ ಅಂತ ಸಂತೆ ಕಂತ ಪುರಾಣಗಳನ್ನು ಬಿಚ್ಚಿಟ್ಟು ನನ್ನ ಮನಸ್ಸು ಬಂದಸಕ್ ನೋಡ್ಬೇಡ ಧರ್ಮ್ಯ ಇಷ್ಟೋ ತನಕ ನಿಮ್ ಇಬ್ರು ಬಾಂಡ್ ಪೇಪರ್ ಮೇಲೆ ಸಹಿ ಮಾಡಿದಿರಲ್ಲ ಅದೇನಂತ ತಿಳ್ಕೊಂಡಿ ಪರಿಹಾರ ಅಲ್ಲ ನಿನ್ನ ಸಮಸ್ತ ಆಸ್ತಿಯನ್ನ ನನ್ನ ಹೆಸರುಗಿ ಬಿಟ್ಕೊಟ್ಟೀನಿ ಅಂತ ನನ್ನ ಜಾಗ ಇಲ್ಲ ಈ ಜೀವ ಮನೆಯವರಿಗೆ ಹೊಡಿಯೋ ನನ್ನ ಒಡ ಹುಟ್ಟಿದ ತಮ್ಮ ತಮ್ಮ ವಿದ್ಯಾವಂತನಾಗಲಿ ಬುದ್ಧಿವಂತನಾಗಲಿ ಅಂತ ಎಷ್ಟೊಂದು ಕಷ್ಟಪಟ್ಟೆ ನನ್ನ ಹೊಲದಲ್ಲಿ ಆಗದೆ ಹೋದ್ರು ಇನ್ನೊಬ್ಬರ ಹೊಂದಲ್ಲಿ ಕೂಲಿ ಹಾಲಿ ಮಾಡಿ ನಿನ್ನ ಓದಿಸಿದ್ ಬೆಳೆಸಿ ದೊಡ್ಡ ತೀರಿಸ್ಬಿಟ್ಟೆ ಏ ಧರ್ಮ್ಯ ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ನನ್ನ ಪಿತ್ತ ನೆತ್ತಿಗೇರಿಸಬೇಡ ಸುಮ್ನೆ ಮನೆ ಬಿಟ್ಟು ಹೋದ್ರೆ ಸರಿ ಇಲ್ಲಾಂದ್ರೆ ನಾನು ನಿಮ್ಮ ಕತ್ತು ಹಿಡಿದು ಹೊರಗಾಕ್ಬೇಕಾಗತ್ತೆ ಬೇಡಪ್ಪ ಅಷ್ಟೊಂದು ಕಷ್ಟ ನೀನು ಪಡೆದು ಬೇಡ ಯಾಕಂದರೆ ನಿನ್ಗೋಸ್ಕರ ನನ್ನ ಪ್ರಾಣನೇ ತ್ಯಾಗ ಮಾಡಿದವನು ಈ ಮನೆ ಬಿಟ್ಟು ಹೋಗುವುದಿಲ್ಲ ಏನಪ್ಪ ಈ ಮನೆಯಲ್ಲಿ ನೀನು ಸಂತೋಷದ ಇರ್ತೇನೆ ನಾನು ಮನೆ ಬಿಟ್ಟು ಹೋಗ್ತೀನಪ್ಪ ಇಲ್ಲಿ ನನ್ನ ತಮ್ಮ ಬೇರೆ ಏನು ಕೇಳಿಲ್ಲ ಈ ಮನೆ ಕೇಳ್ತಾ ಇದ್ದಾನೆ ಅವನು ಪ್ರೀತಿಯಿಂದ ಬಂದು ನನಗೆ ಈ ಮನೆ ಬಿಡು ಅಂದರೆ ಬಿಟ್ಟು ಬಿಡ್ತಾಯಿದ್ದೆ ನನ್ನ ಮೇಲೆ ಕೈ ಮಾಡಿ ಕೇಳ್ತಾ ಇದ್ದಾನೆ ಎಷ್ಟೇ ಆಗಲಿ ನನ್ನ ತಮ್ಮ ಆಯ್ತಪ್ಪ ಈ ಮನೆ ಬಿಟ್ಟು ಹೋಗ್ತೀನಿ ಹೋಗೋಕ್ಕಿಂತ ಮುಂಚೆ ತುಂಬ ಹೊಟ್ಟೆ ಎಸಿತಾ ಇದೆ ಯಾಕಂದ್ರೆ ಇದೀಗ ತಾನೇ ಹೊಲದ ಕಡೆ ಹೋಗಿದ್ದೆ ಇನ್ನೇನು ಬಂದು ಊಟ ಮಾಡಬೇಕು ಅನ್ನೋ ಅಷ್ಟರಲ್ಲಿ ನೀನು ಬಂದಿದೆಯಾ ಹೋಗೋಕ್ಕಿಂತ ಮುಂಚೆ ಈ ಮನೆಯಿಂದ ಒಂದು ತುತ್ತ ಅನ್ನ ಕೊಡು ಅದೇ ಅನ್ನನ ತಿನ್ಕೊಂಡು ಮನೆ ಬಿಟ್ಟು ಹೋಗ್ತೀನಪ್ಪ ಹೊಟ್ಟಿ ಹಸದೈತಿ ಹಸಿವು ಅಂತ ಬಂದವರಿಗೆ ಯಾವತ್ತು ಹಾಗೆ ಕಳಿಸಬಾರ್ದು ನೋಡಾಕತ್ತಿ ನಿನ್ನ ಗಂಡಗ ಹೊಟ್ಟೆ ಹಸ್ತೈತೆ ಅಂತ ಒಳಗಡೆ ಅನ್ನ ಐತಿ ತಂದಿವ್ ಬಾಯ ಆಗತ್ತ ಎಲ್ಲವೂ ಸುಳ್ಳುಗಳು ಬರಿ ಸುಳ್ಳುಗಳು ಬೋಸವೆ ಗೆಲುವು ಸರ್ವಬೇ ಅಳಿಯದು ಗಂಡೋ ಬಾಳಿ ಬಾಳೆ ಅಜಮಾ ಯಾಕೋ ಏನು ಅಣ್ಣನ ಮೇಲೆ ನಿನಿಗೆ ಇಷ್ಟು ಕೋಪ ನನ್ನ ಮೇಲೆ ಕೋಪ ಮದ್ರೆ ಇನ್ನು ನಾಲ್ಕೈದು ಏಳು ಆದ್ರೆ ತಿನ್ನು ನನ್ನ ಕೈಗೆ ಕೊಟ್ಟು ಒದಿತಿಯಲ್ಲೋಪ್ಪ ಓದಿತಿಯಲ್ಲೋಪ ಕರ್ಮರಾಜ ಈ ಭೂಮಿ ಮೇಲೆ ಬದುಕುವ ಪ್ರಾಣಿಗಳೆಲ್ಲ ಅನ್ನದಿಂದ ಬದುಕ್ತಾ ಇದ್ದಾರೆ ಇವತ್ತು ಅದೇ ಅನ್ನನ ಕಾಲಿನಿಂದ ಒದಿತಿಯಲ್ಲೋ ಒಂದಿಲ್ಲ ಒಂದಿನ ಈ ಅನ್ನಲ್ಲಿಗೂ ಬೇಕಾಗತ್ತೆ ಹುಚ್ಚೋ ಬಾಯಿ ಅದಕ್ಕೆ ಮಾತು ಹೇಳ್ತಾರೆ ತಿನ್ನು ಅನ್ನದ ಕಾಲಿನ ಮ್ಯಾಗ ತಿನ್ನವನ ಹೆಸರು ಬರ್ದಿರಬೇಕು ಅಂತ ಅನ್ನದ ಕಾಲಿನ ಮಗೆ ನಿನ್ನ ಹೆಸರು ಬರದಿಲ್ಲ ಅಂದ್ರೆ ಅನ್ನದ ಕಾಲು ನಿನಗೆ ತಕ್ಕಲ್ಲ ಈಗ ಏನ್ ಮಾಡ್ತಿ ಒಟ್ಟು ಬರ ಅಸ್ತೈತೆ ಅಂತ ಹೇಳಾಕತ್ತಿ ಹೆಂಗಿದ್ರು ಮಣಿ ಬಿಟ್ಟು ಹೊಂಟಿರಿ ಈಗ ಇರುದು ನಿನಗೆ ಒಂದ ದಾರಿ ಅದೇನು ಗೊತ್ತಾ ಇದೇ ಜನರಿಗೋಸ್ಕರ ಅಲ್ವಾ ನೀನು ಸಾಲ ಸೂಲ ಮಾಡಿ ನನ್ನ ತಲೆ ಮೇಲೆ ಹೊರಿಸಿದಿ ಇವತ್ತಿದೆ ನಿನ್ನ ಜನರಿಗೆ ಕೇಳು ನನ್ನ ತಮ್ಮ ಮಣಿ ಬಿಟ್ಟು ಹೊರಗೆ ಹಾಕ್ಯಾನ ಯಾರಾದ್ರೂ ಒಂದು ತುತ್ತು ಅಣ್ಣ ನೀಡಿರಿ ಭಿಕ್ಷೆ ಕೊಡ್ರಿ ಅಂತ ಭಿಕ್ಷೆ ಕೇಳು ನೀನು ನಿಜವಾಗ್ಲು ಧರ್ಮಾಪುರದ ಧರ್ಮವಂತನೆ ಆಗಿದ್ರೆ ಸತ್ಯವಂತನೆ ಆಗಿದ್ರೆ ನ್ಯಾಯವಂತನೆ ಆಗಿದ್ರೆ ಈ ನಿನ್ನ ಧರ್ಮಾಪುರದ ಜನ ನಿನಗೆ ಧರ್ಮ ಮಾಡ್ತಾರಂತ ಅಂತ ನಾನು ನೋಡ್ತೀನಿ ಕೇಳು ಭಿಕ್ಷೆ ಭಿಕ್ಷೆ ಕೇಳು ನನ್ನ ಮನಸ್ಸು ಯಾಕೆ ಇಲ್ಲ ಸಾವಿತ್ರಿ ಭಿಕ್ಷೆ ಕೇಳೋದ್ರಲ್ಲಿ ತಪ್ಪೇನಿದೆ ಯಾಕಂದ್ರೆ ಈ ಧರ್ಮ ನನಗೆ ಭಿಕ್ಷೆ ಕೇಳೋದು ಇವತ್ತು ಹೊಸದಲ್ಲ ನನ್ನ ತಮ್ಮನ ವಿದ್ಯಾಭ್ಯಾಸಕ್ಕೋಸ್ಕರ ಅಣ್ಣ ನನಗೆ ಹಣ ಬೇಕಂದಾಗೆಲ್ಲ ನಾನು ನೀನು ಭಿಕ್ಷೆ ಬೇಡಿ ಇವನಿಗೆ ಕಳಿಸ್ತಾ ಇದ್ದೀವಲ್ಲ ಆವತ್ತು ನನ್ನ ತಮ್ಮನ ವಿದ್ಯಾಭ್ಯಾಸಕ್ಕೋಸ್ಕರ ಭಿಕ್ಷೆ ಬೀಡ್ತಾ ಇದ್ದೆ ಇವತ್ತು ಈ ಹಾಲದು ಹೊಟ್ಟೆಗೋಸ್ಕರ ಭಿಕ್ಷೆ ಬೀಡ್ತಾ ಇದ್ದೀನಿ ಆದರೆ ನಾನು ನಂಬಿರೋ ಜನ ನನ್ನ ಎಂದೂ ಕೈ ಬಿಡೋದಿಲ್ಲ ಆವತ್ತು ನನ್ನ ತಮ್ಮನ ವಿದ್ಯಾಭ್ಯಾಸಕ್ಕೋಸ್ಕರ ಹಣ ಕೇಳಕ್ಕೆ ಹೋದಾಗೆಲ್ಲ ಪ್ರೀತಿಯಿಂದ ಜನ ಹೇಳ್ತಾ ಇದ್ರು ಏ ಧರ್ಮಣ್ಣ ನಿನ್ನ ತಮ್ಮ ನಿನಗಷ್ಟೇ ತಮ್ಮ ಅಲ್ಲ ನಮಗೂ ನಮ್ಮ ಮನೆ ಮಗ ಇತ್ತಾಗೆ ನಿನ್ನ ತಮ್ಮ ಆಗಿ ಬರ್ತಾನೆ ಅಂದರೆ ನಮಗೂ ತುಂಬ ಸಂತೋಷದಿಂದ ಪ್ರೀತಿಯಿಂದ ಕೊಡ್ತಾ ಇದ್ರು ಆದರೆ ಇವತ್ತು ಅದೇ ಜನರ ಹತ್ರ ಹೋಗಿ ಹೇಳ್ತೀನಿ ನನ್ನ ತಮ್ಮ ಡಾಕ್ಟ್ರಾಗಿ ಬಂದು ನನ್ನನ್ನು ಮನೆ ಬಿಟ್ಟು ಹೊರಗೆ ಹಾಕಿದ್ದಾನೆ ಆವತ್ತು ಕೇಳಿದ್ದು ನನ್ನ ತಮ್ಮನ ವಿದ್ಯಾಭ್ಯಾಸಕ್ಕೋಸ್ಕರ ಇವತ್ತು ಕೇಳ್ತಾ ಇರೋದು ಯಾಳಾದ ಹೊಟ್ಟೆ ತುಂಬಗೋಸ್ಕರ ಓ ನನ್ನ ತಾಯಿ ಓ ನನ್ನ ತಂದೆರೇ ಅಣ್ಣ ಅನ್ನ हालाद तुक भिष पुण्य कटी पुण कटिक i yeah. yeah.

ಈಗ ನೀನು ಹೋಗ್ತಾ ಇರೋದು ಬೀದಿ ಬೀದಿ ಬಸ್ ಸ್ಟಾಂಡ್ ಬಿಡೋದಕ್ಕೆ ಇಷ್ಟೊಂದು ದುಡ್ಡು ನೋಡಿ ಯಾರುಕೊಂಡು ದುಡ್ಡಿಗೋಸ್ಕರ ಪ್ರಾಣ ಬೇಡ ಈ ಹತ್ತು ರೂಪಾಯಿ ತಗೋ ಈ ಹತ್ತು ರೂಪಾಯಿ ತಗೊಂಡು ಇಬ್ರು ಗಂಡ ಹೆಂತಿ ಹೊಟ್ಟೆ ತುಂಬಾ ಊಟ ಮಾಡಿ ಸುಂದರವಾದ ಸಂಸಾರ ಮಾಡ್ರಿ ತಗೋ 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 ನನ್ನ ತಮ್ಮ ಪ್ರೀತಿಯಿಂದ ಕೊಟ್ಟಿದ್ದಾನೆ ಈ ಹತ್ತು ರೂಪಾಯಿನ ಅವನು ಯಾಕೆ ಕೊಟ್ಟಿದ್ದಾನು ಗೊತ್ತಾಗ ಈ ಮನೆ ಬಿಟ್ಟು ತುಂಬ ದೂರ ಹೋಗ್ತೀವಲ್ಲ ತುಂಬ ದೂರ ಹೋದ ಮೇಲೆ ನನ್ನ ತಮ್ಮ ನೆನಪಾದರೆ ಅಲ್ಲಿ ಯಾರನ್ನ ತಮ್ಮ ಅಂತ ಕರೀಲಿ ಅದಕ್ಕೆ ಈ ಹತ್ತು ರೂಪಾಯ್ದಲ್ಲೇ ನಮ್ಮ ನನ್ನ ತಮ್ಮನ ಕಾಣ್ತೀನಿ ಆಯಿತು ಈ ಹತ್ತು ರೂಪಾಯಿ ತೆಗೆದುಕೊಂಡು ಇವತ್ತು ಏನಾದರೂ ತಿಂದ್ಬಿಟ್ರೆ ಇವತ್ತು ನೆನಪು ಇವತ್ತೇ ಮುಗಿದು ಹೋಗುತ್ತೆ ಅದಕ್ಕೋಸ್ಕರ ಈ ಹತ್ತು ರೂಪಾಯಿನ ನನ್ನ ನನ್ನ ಹತ್ರ ಮಾತ್ರ ಸಂತೋಷ ನೀರಪ್ಪ ಏ ಧರ್ಮ ನಿನಗೆ ಬೇಕಾದ ವ್ಯಕ್ತಿಯೊಬ್ಬರು ಅದ್ಭುತವಾದ ಉಡುಗೊರೆ ಕೊಟ್ಟಾರ ಕಂಡಂತ ವ್ಯಕ್ತಿ ಯಾರು ಇದರಲ್ಲಿರೋ ಅದ್ಭುತವಾದ ಉಡುಗೊರೆ ಏನು ಅಂತ ಗೊತ್ತಾಗಬೇಕಾದ್ರೆ ನೀನೇ ಬಿಚ್ಚಿ ನೋಡು ಆವಾಗಿ ನಿಂತ ನನ್ನ ಮನಸ್ಸು ಹೇಳ್ತಾ ಇತ್ತು ನನ್ನ ತಮ್ಮ ಸ್ವಂತ ಬುದ್ಧಿಲಿ ಮಾತಾಡ್ತಾ ಇದ್ದಾನು ಕೇಳಿ ಮಾತಾಡ್ತಾ ಇದ್ದಾನೆ ಅಂತ ಇಲ್ಲ ಇಲ್ಲ ನನ್ನ ತಮ್ಮ ಸ್ವಂತ ಬುದ್ಧಿಲಿ ಮಾತಾಡಕ ನನ್ನ ತಮ್ಮ ನನ್ನ ವೈರಿ ಮಾತು ಕೇಳಿ ಮಾತಾಡ್ತಾ ಇದ್ದಾನೆ ಅಂತ ಇವಾಗ ಅರ್ಥ ಆಯ್ತು

ಮನುಷ್ಯ ಕಣಿಸ್ಕಾಣಬೇಕು ಆದ್ರ ಹಗಲಿ ಹಾಗಲು ಕಣಿಸ್ಕೊಣಬಾರ್ದು ಸುಮ್ಮನೆ ಮನೆ ಬಿಟ್ಟು ಹೋಗ್ರಿ ಹೋಗ್ತೀನಪ್ಪ ಈ ಮನೇನಲ್ಲ ಈ ಊರೇ ಬಿಟ್ಟು ಹೋಗ್ತೀನಿ ನೀ ಮಾತ್ರ ಈ ಮನೆಯಲ್ಲಿ ಸಂತೋಷದಿಂದ ಇರು ಕರ್ಮರಾಜ ನಿನ್ಗೊಂದು ಮಾತು ಹೇಳ್ತೀನಿ ಜಗತ್ತು ಬಹಳ ದೊಡ್ಡದೈತಿ ಈ ಜಗತ್ತಿನಾಗ ತಿಪ್ಪಿ ಮ್ಯಾಗಿನ ನಾಯಿ ಬದುಕ್ತೈತಿ ನಾವಿಬ್ಬರು ಗಂಡ ಎಂತಿ ಬದುಕೋದಿಲ್ಲ ಬದುಕೊಳ್ತೀವಿ ಎಲ್ಲಿಯಾದರೂ ಬದುಕೊಳ್ತೀವಿ ಅದಕ್ಕೆ ಬಲ್ಲವರು ಒಂದು ಮಾತು ಹೇಳ್ತಾರೆ ನಿಧಿ ಇದ್ದ ಮನೆಯಾಗ ಹೊಕ್ಕ ಮೇಲೆ ಅದು ಯಾರನ್ನೂ ನಿಂದಿಲ್ಲ ಅದು ಮನೆ ಖಾಲಿ ಮಾಡಿಸ್ತಾನೆ ಇರ್ತೈತಿ ಇವತ್ತು ನನ್ನ ಖಾಲಿ ಮಾಡಿಸೈತಿ ನಾಳೆ ನಿನ್ನ ಖಾಲಿ ಮಾಡಿಸ್ತೈತಿ ಈ ಮಣಿ ಅನ್ನೋದು ಅಡವ್ಯಾಗ ಒಂದು ಮರ ಇದ್ದಂಗೆ ನಾವೆಲ್ಲ ಹಕ್ಕಿ ಪಕ್ಷಿಗಳಿದ್ದಂಗೆ ಚಂತ್ಯಾನ ತಿರುಗಾಡ್ಲಕ್ಕೆ ಹೋಗ್ತೀವ ಹೊತ್ತು ಮನೆಗೆ ಬಂದು ಗಿಡದಾಗ ಹಾಕೊಂಡಿರ್ತೀವಿ ಒಂದು ವೇಳೆ ಆ ಗಿಡದ ಯಜಮಾನ ಆ ಗಿಡನ ಕಡ್ದ ಅಂದ್ರ ಮತ್ತೊಂದು ಗಿಡದಾಗ ಹೋಗ್ಕೊಂಡಿರ್ತೀವಿ ಇಷ್ಟ ಜಗದ ನಿಯಮನ ಹಂಗೈತಿ ಈ ಜಗದ ನಿಯಮ ಯಾರು ತಪ್ಸಕ ಬರೋದಿಲ್ಲಪ್ಪ ಯಾರೂ ತಪ್ಸಕ ಬರೋದಿಲ್ಲ ಆಯಿತು ನೀ ಸಂತೋಷದಿಂದ ಇರ್ತೇನೆ ನಾನು ಮನೆ ಬಿಟ್ಟು ಹೋಗ್ತೀನಿ ನಿನ್ನ ಸಂತೋಷನೇ ನನ್ನ ಸಂತೋಷ ಅನ್ಕೊಂಡು ಬದುಕಿದವನು ನಾನು ಈ ಮನೆ ಬಿಟ್ಟು ಹೋಗೋದ್ರೇನಪ್ಪ ಹೋಗ್ತೀನಿ ಬಾ ಸಾವಿತ್ರಿ ಇಂದಿನಿಂದ ಈ ಮನೆ ಋಣ ಮುಗಿತು ಅನ್ನದ ಋಣ ಕಡಿತು ಎಲ್ಲಿಯಾದರೂ ಬದುಕಿಕೊಳ್ಳ